ಆತ್ಮೀಯರೇ, ವಂದನೆಗಳು. ನಾವಿಂದು ಹರಿದಾಸ ಚಳವಳಿ 13ರಿಂದ 15ನೇ ಶತಮಾನದವರೆಗೆ ಯಾವ ರೀತಿಯಾಗಿ ನಡೆದು ಬಂತು ಅನ್ನೋದನ್ನು ನೋಡುವ. ಹರಿದಾಸ ಅಂದರೆ ಭಗವಂತನ ಹರಿಯ ಸೇವಕರು. ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಒಂದು ತಿರುವು ನೀಡಿದ ಭಕ್ತಿ ಚಳವಳಿಯನ್ನು ಸೂಚಿಸುತ್ತದೆ. ಇದನ್ನು ಭಕ್ತಿ ಚಳವಳಿ ಅಂತಲೇ ನಾವು ಕರಿಬೋದು. ಕೆಲವು ಹರಿದಾಸ ಸಂತರು ತಮ್ಮ ಸಂದೇಶವನ್ನು ಸಾರಲು ಕತೆಗಳನ್ನು ಹಾಡುತ್ತಾ ಹಾಡುತ್ತಾ ಪಠಿಸುತ್ತಾ ಅಲೆದಾಡಿದರು. ಆ ಪ್ರಯತ್ನದಲ್ಲಿ ಅವರು ಕನ್ನಡ ಸಾಹಿತ್ಯ ಮತ್ತು ಕರ್ನಾಟಕ ಸಂಗೀತಕ್ಕೆ ಜನ್ಮ ನೀಡಿದರು. ಹಾಡುಗಳು, ಸಾಹಿತ್ಯ, ಕಲೆ, ತತ್ವಶಾಸ್ತ್ರದ ಮೂಲಕ ಭಕ್ತಿಯ ವಿಚಾರಗಳನ್ನು ಹರಡಲು ಅವರು ಜನರ ಭಾಷೆಯನ್ನೇ ಬಳಸಲು ಪ್ರಯತ್ನಿಸಿದರು. ಪ್ರಾಸಂಗಿಕವಾಗಿ ಅವರ ಪ್ರಜ್ಞೆ ಅಂದರೆ ಜ್ಞಾನ, ನೀತಿಶಾಸ್ತ್ರ, ಹಿಂದೂ ಧರ್ಮದ ಮೂಲಭೂತ ಅಂಶಗಳನ್ನು ಒಳಗೊಂಡಂತೆ ಇತರ ಭವ್ಯವಾದ ಹಿಂದೂ ಪರಿಕಲ್ಪನೆಗಳನ್ನು ಸಾಮಾನ್ಯ ಜನರಿಗೆ ತಲುಪಿಸಿದರು. ಶ್ರೀಪಾದರಾಯರು, ವ್ಯಾಸತೀರ್ಥರು, ವಾದಿರಾಜ ತೀರ್ಥರು, ಪುರಂದರದಾಸರು ಮತ್ತು ಕನಕದಾಸರು ಕನ್ನಡ ಭಾಷೆಯನ್ನು ಬಳಸಿಕೊಂಡು ಹರಿದಾಸ ಪ್ರಚಾರ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಈಗ ವಚನ ಚಳವಳಿ ನೋಡೋಣ. ವಚನ ಚಳವಳಿಯು ಕರ್ನಾಟಕದ ಒಂದು ಸಾಮಾಜಿಕ ಸುಧಾರಣಾ ಚಳವಳಿಯಾಗಿದ್ದು, ಇದು 12ನೇ ಶತಮಾನದಲ್ಲಿ ಕಲಬುರಗಿ ವಿಭಾಗದಲ್ಲಿ ಕಲ್ಯಾಣದಲ್ಲಿ ಪ್ರಾರಂಭವಾಯಿತು. ವಚನ ಚಳವಳಿ ಜನಸಾಮಾನ್ಯರನ್ನು ಗುರಿಯನ್ನಾಗಿರಿಸಿಕೊಂಡು ಸರಳ ಕನ್ನಡ ಭಾಷೆಯಲ್ಲಿ ವಚನ ರಚಿಸಲಾಗಿದೆ. ವಚನಗಳು ದೈನಂದಿನ ಜೀವನದ ಅನುಭವಗಳನ್ನು ಬಳಸಿಕೊಂಡು ಸಂಕೀರ್ಣ ಪರಿಕಲ್ಪನೆಗಳನ್ನು ಸರಳ ರೂಪದಲ್ಲಿ ತಿಳಿಸಿದವು. ಶರಣರು ತಮ್ಮ ಅನುಭವಗಳನ್ನು ಮತ್ತು ದೈವಿಕತೆಯ ಹಾದಿಯನ್ನು ವಿವರಿಸಿದರು. ಮಾತು, ಕ್ರಿಯೆ, ದೃಷ್ಟಿಯಲ್ಲಿ ಒಬ್ಬನನ್ನು ಶುದ್ಧೀಕರಿಸುವ ಸಾಧನವಾಗಿ ವಚನಗಳನ್ನು ಬಳಸಲಾಗುತ್ತದೆ. ವಚನ ರಚನೆಗಳು 2 ಸಾಲುಗಳಿಂದ 5 ಪುಟಗಳವರೆಗೆ ಇರುತ್ತದೆ. ವಚನಗಳ ಗದ್ಯ, ಪದ್ಯ ರೂಪವು ಅವುಗಳನ್ನು ಗಾಯನ ಮತ್ತು ವಾಚನ ಎರಡಕ್ಕೂ ನೀಡುತ್ತದೆ. ವಚನಗಳು ಯಾವುದೇ ಪ್ರಾಸ ಯೋಜನೆ ಅನ್ನು ಬಳಸದಿದ್ದರೂ ಅವರ ಭಾಷೆಯ ಆಂತರಿಕ ಪ್ರಾಸಗಳಿಂದ ಗುರುತಿಸಲ್ಪಟ್ಟಿದೆ. ವಚನಗಳು ಲೇಖಕರ ಮೇಲೆ ಯಾವುದೇ ವ್ಯಾಕರಣ ಅಥವಾ ಸಾಹಿತ್ಯಿಕ ನಿರ್ಬಂಧಗಳನ್ನು ಹೇರಿಲ್ಲ.
ಅಸ್ಪೃಶ್ಯತೆಯ ವಿರುದ್ಧ ಸಮರ ಸಾರಲು ವಚನ ಚಳವಳಿಯನ್ನು ಆರಂಭಿಸಲಾಯಿತು. ಬಸವಣ್ಣ, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಜೇಡರ ದಾಸಿಮಯ್ಯ, ಸಿದ್ದರಾಮ ವಚನಕಾರರು ಎಂದು ಚಿರಪರಿಚಿತರಾದವರು. ವಚನ ಸಾಹಿತ್ಯ ಆಂದೋಲನವು ಸುಮಾರು 300 ಕವಿಗಳನ್ನು ನಿರ್ಮಿಸಿತು. ಇದು ಅನೇಕ ಮಹಿಳಾ ಕವಿಗಳನ್ನು ಸಹ ನಿರ್ಮಿಸಿತು. ಅವರಲ್ಲಿ ಹೆಚ್ಚಿನವರು ಸಮಾಜದ ಕೆಳವರ್ಗದಿಂದ ಬಂದಂಥವರಾಗಿದ್ದರು. ಪಶುಪತ ಪಂಥದ ಬಗ್ಗೆ ನೋಡೋಣ. ಬಹುಶಃ ಶಿವನನ್ನು ಸರ್ವೋಚ್ಚ ದೇವತೆಯಾಗಿ ಪೂಜಿಸುವ ಆರಂಭಿಕ ಹಿಂದೂ ಪಂಥ. ಈ ಪಂಥವು ಪಶುಪತಿಯಿಂದ ತನ್ನ ಹೆಸರನ್ನು ಪಡೆದುಕೊಂಡಿದೆ. ಇದು ಶಿವನ ವಿಶೇಷಣವಾಗಿದೆ, ಅಂದರೆ ದನಗಳು ಅಥವಾ ಪಶುಗಳು ಅಧಿಪತಿ ಪಶುಪತಿ. ಪಾಶುಪತರು ಅಳವಡಿಸಿಕೊಂಡ ತಪಸ್ವಿ ಅಭ್ಯಾಸಗಳಲ್ಲಿ 3 ಬಾರಿ ತಮ್ಮ ದೇಹವನ್ನು ಚಿತಾಭಸ್ಮದಿಂದ ಹೊದಿಸುವುದು, ಧ್ಯಾನ ಮಾಡುವುದು ಮತ್ತು ಓಂ ಎಂಬ ಸಾಂಕೇತಿಕ ಉಚ್ಚಾರಣೆಯನ್ನು ಪಠಿಸುವುದು ಸೇರಿದೆ. ಕೆಲವು ಅತೀಂದ್ರಿಯ ಆಚರಣೆಗಳ ವಿರೂಪಗಳು ಕಾಪಾಲಿಕ, ಕಾಳಮುಖ ಎಂಬ ಎರಡು ತೀವ್ರವಾದ ಪಂಥಗಳನ್ನು ಹುಟ್ಟುಹಾಕಿದಾಗ ಪಂಥವು ಅಪಖ್ಯಾತಿಗೆ ಒಳಗಾಯಿತು. ಕೆಲವು ಪಶುಪತರು ಹೆಚ್ಚು ಮಧ್ಯಮ ಶೈವ ಸಿದ್ಧಾಂತ ಶಾಲೆಯನ್ನು ಅಭಿವೃದ್ಧಿಪಡಿಸಿದರು. ಅವರ ತಾತ್ವಿಕ ಬೋಧನೆಗಳು ಸ್ವೀಕಾರಾರ್ಹವಲ್ಲ, ಆದರೆ ಆಧುನಿಕ ಶೈವಿ ಪಂಥಕ್ಕೆ ಕೇಂದ್ರವಾಯಿತು. ಶೈವ ಪಂಥಗಳಿಂದ ಪ್ರತ್ಯೇಕಿಸಲು ಪಾಶುಪತರು ತೀವ್ರ ಪಂಥಗಳನ್ನು ಅತಿ ಮಾರ್ಗಿಕ, ಅಂದರೆ ಮಾರ್ಗದಿಂದ ದೂರ ಅಂದರೆ ಪ್ರತಿಪದ ಎಂದು ಕರೆಯಲಾಯಿತು. ಈಗ ಕಾಳಮುಖ, ಕಾಪಾಲಿಕ ಮತ್ತು ಕಾಳಮುಖ ಶೈವ ತಪಸ್ವಿಗಳು ಎರಡು ಗುಂಪುಗಳ ಸದಸ್ಯರು 8ನೇ ಶತಮಾನದಿಂದ 13ನೇ ಶತಮಾನದವರೆಗೆ ಅತ್ಯಂತ ಪ್ರಮುಖರು. ಅವರು ನಿಗೂಢ ಆಚರಣೆಗಳ ಅಭ್ಯಾಸಗಳಾಗಿ ಕುಖ್ಯಾತರಾದವರು. ಕಾಪಾಲಿಕರು ತಲೆಬುರುಡೆಯನ್ನು ಹೊತ್ತವರು, ಶಿವನ ಹೆಸರು, ಮತ್ತು ಕಾಳಮುಖರು ಅಂದರೆ ಕಪ್ಪು ಮುಖದವರು, ಕಪ್ಪು ಗುರುತು ಅಥವಾ ತಿಲಕವನ್ನು ಸಾಮಾನ್ಯವಾಗಿ ತಮ್ಮ ಹಣೆಯ ಮೇಲೆ ಧರಿಸುತ್ತಾರೆ. ಸಾಮಾನ್ಯವಾಗಿ ಪರಸ್ಪರ ಸಂಯೋಜಿಸಲ್ಪಟ್ಟವರು ಅಥವಾ ಬೇರೆಯವರ ಬಗ್ಗೆ ತಪ್ಪಾಗಿ ಭಾವಿಸುತ್ತಾರೆ. ಬ್ರಹ್ಮನ 5 ತಲೆಗಳಲ್ಲಿ ಒಂದನ್ನು ಕತ್ತರಿಸುವ ಶಿವನ ಕೈಗೆ ಆ ಒಂದು ತಲೆ ವಾರಣಾಸಿ ನಗರವನ್ನು ಪ್ರವೇಶಿಸುವವರೆಗೆ ಅಂಟಿಕೊಂಡಿತ್ತು. ವಾರಣಾಸಿಯಲ್ಲಿ ತಲೆಬುರುಡೆಯ ಕಪಾಲ ಮೋಚನ ಎಂದು ಕರೆಯಲ್ಪಡುವ ಸ್ಥಳದಲ್ಲಿ ನೆಲಕ್ಕೆ ಬಿದ್ದಿತ್ತು. ಈ ಕಾರ್ಯವನ್ನು ಅನುಕರಿಸುವ ಪ್ರತಿಜ್ಞೆಯನ್ನು ಕಾಪಾಲಿಕರು ಮಾಡಿದರು. ಇಂತಹ ಆಚರಣೆಗಳಿಂದ ಇಹಲೋಕದಲ್ಲಿ ಸುಖ ಮತ್ತು ಮುಂದಿನ ಮೋಕ್ಷವನ್ನು ಪಡೆಯಬಹುದು ಎಂದು ಕಾಳಮುಖರು ನಂಬಿದ್ದರು. ಮಾನವ ತಲೆಬುರುಡೆಯನ್ನು ತಲೆಬುರುಡೆಯಲ್ಲಿ ಆಹಾರವನ್ನು ತಿನ್ನುವುದು, ಸತ್ತವರ ಚಿತಾಭಸ್ಮವನ್ನು ದೇಹಕ್ಕೆ ಹಚ್ಚುವುದು ಮತ್ತು ಆ ಬೂದಿಯನ್ನು ತಿನ್ನುವುದು, ದ್ರಾಕ್ಷ ರಸದ ಪಾತ್ರೆಯಲ್ಲಿ ಕುಳಿತು ದೇವರನ್ನು ಪೂಜಿಸುವುದು ಮತ್ತು ದೊಣ್ಣೆಯನ್ನು ಹಿಡಿದಿಟ್ಟುಕೊಳ್ಳುವುದು. ಇತರ ಜಾತಿಗಳ ಪುರುಷರು ಕೆಲವು ವಿಧಿಗಳನ್ನು ನಿರ್ವಹಿಸುವ ಮೂಲಕ ಬ್ರಾಹ್ಮಣರಾಗಬಹುದು ಮತ್ತು ಕಪಾಲದ ಪ್ರತಿಜ್ಞೆ ಮಾಡಿದವರು ಪವಿತ್ರ ಸಂತರಾದರು. ಶಕ್ತಿತ್ವವು ಶಕ್ತಿ ಅಥವಾ ದೇವಿಯ ಮೇಲೆ ಆರಾಧನೆಯನ್ನು ಕೇಂದ್ರೀಕರಿಸುತ್ತದೆ. ಹಿಂದೂ ದೈವಿಕ ತಾಯಿ ಸಂಪೂರ್ಣ ಅಂತಿಮ ದೇವರಂತೆ. ಹಿಂದೂ ಧರ್ಮದ ಶ್ರುತಿ, ಸ್ಮೃತಿ, ಪಠ್ಯಗಳು ಶಕ್ತಿ ಸಂಪ್ರದಾಯದ ಪ್ರಮುಖ ಐತಿಹಾಸಿಕ ಚೌಕಟ್ಟಾಗಿದೆ. ಇದು ದೇವಿ ಮಹಾತ್ಮೆ, ದೇವಿ ಭಾಗವತ ಪುರಾಣ, ಕಾಳಿಕಾ ಪುರಾಣ ಮತ್ತು ಶಾಕ್ತ ಉಪನಿಷತ್ತುಗಳಾದ ದೇವಿ ಉಪನಿಷತ್ತುಗಳನ್ನು ಗೌರವಿಸುತ್ತದೆ. ದೇವಿ ಮಹಾತ್ಮೆಯನ್ನು ಶಕ್ತಿ ಧರ್ಮದಲ್ಲಿ ಭಗವದ್ಗೀತೆಯನ್ನು ಪ್ರಮುಖವೆಂದೇ ಸಾರಿದವರಾಗಿದ್ದಾರೆ. ದೇವರು ಮತ್ತು ಜಡ, ಜೀವಾತ್ಮ ಮತ್ತು ಜಡ, ಒಂದು ಆತ್ಮ ಮತ್ತು ಇನ್ನೊಂದು, ಒಂದು ಜಡ ಮತ್ತು ಇನ್ನೊಂದು, ಈ ವ್ಯತ್ಯಾಸಗಳ ಗುರುತಿಸುವಿಕೆ ಅವರ ಬೋಧನೆಗಳನ್ನು ದ್ವೈತ ಅಥವಾ ದ್ವಿವಿಧಿತ ಎಂದು ಕರೆಯುವಂತೆ ಮಾಡಿದೆ. ಅಂದರೆ ನಾನಿಲ್ಲಿ ಅದ್ವೈತ, ದ್ವೈತ, ವಿಶಿಷ್ಟಾದ್ವೈತ ಸಿದ್ಧಾಂತದ ಬಗ್ಗೆ ತಮಗೆ ನಾನು ಮನವರಿಕೆ ಮಾಡಿಕೊಡ್ತಾ ಇದ್ದೇನೆ. ಅವರು 30ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಮುಖ್ಯವಾದವುಗಳೆಂದರೆ ಬ್ರಹ್ಮಸೂತ್ರ, ಗೀತಾಭಾಷ್ಯ, ಋಗ್ಭಾಷ್ಯ, ವಿಷ್ಣು ತತ್ವನಿರ್ಣಯ, ಉಪಾಧಿ ಖಂಡನ, ಮಹಾಭಾರತ ತಾತ್ಪರ್ಯ ನಿರ್ಣಯ ಇತ್ಯಾದಿ. ರಾಮಾನುಜಾಚಾರ್ಯರು ಶ್ರೀ ಪೆರಂಬದೂರಿನಲ್ಲಿ 1017ರಲ್ಲಿ ಜನಿಸಿದರು. ಅವರು ವೈದಿಕ ತತ್ವಜ್ಞಾನಿ, ಸಮಾಜ ಸುಧಾರಕ ಮತ್ತು ಶ್ರೀ ವೈಷ್ಣವ ಸಂಪ್ರದಾಯದ ಪ್ರಮುಖ ಪ್ರತಿಪಾದಕರಲ್ಲಿ ಒಬ್ಬರಾಗಿ ವಿಶ್ವಾದ್ಯಂತ ಗೌರವಿಸಲ್ಪಟ್ಟಿದ್ದಾರೆ. ಅವರು 120 ವರ್ಷಗಳ ಜೀವನದಲ್ಲಿ ಭಾರತದಾದ್ಯಂತ ಪ್ರಯಾಣಿಸಿದರು. ಎಲ್ಲ ವಿಭಾಗಗಳ ಜೀವನ ವಿಧಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅದೇ ಸಮಯದಲ್ಲಿ ವೈಯಕ್ತಿಕ ಅಗತ್ಯಗಳನ್ನು ಕೂಡ ಕೇಂದ್ರೀಕರಿಸಿದರು. ಅವರು ವೈದಿಕ ಸಾಹಿತ್ಯದ ಸಂಪತ್ತನ್ನು ಸಾಮಾನ್ಯ ಮನೆ ಬಾಗಿಲಿಗೆ ತಂದರು. ಅವರು ವಿಶಿಷ್ಟ ಅದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದರು. ವಸ್ತು, ಮನಸ್ಸು, ದೇವರು, ಪ್ರಪಂಚ ನಡುವೆ ಇರುವಂಥ ಕೆಲವು ಕ್ಷೇತ್ರಗಳಲ್ಲಿ ವ್ಯತ್ಯಾಸ ಅಥವಾ ದ್ವಂದ್ವತೆಯ ಅಸ್ತಿತ್ವವನ್ನು ನಿರಾಕರಿಸುವ ಸಿದ್ಧಾಂತ ಅಥವಾ ಸಿದ್ಧಾಂತ.
ಅವರು ಮಾಯಾವಾದದ ಪರಿಕಲ್ಪನೆಯನ್ನು ಹೊರಹಾಕಿದರು. ಪ್ರಪಂಚ ಭ್ರಮೆಯಾಗಿದೆ. ಅವರು ಭಕ್ತಿ ಆಂದೋಲನದ ಬೋಧಕರಾದರು. ಎಲ್ಲ ಭಕ್ತಿ ಶಾಲೆಗಳ ಚಿಂತನೆಯ ಮೂಲವಾದರು. ಅವರು ಕಬೀರ, ಮೀರಾಬಾಯಿ, ಅನ್ನಮಾಚಾರ್ಯ, ಭಕ್ತರಾಮದಾಸ್, ತ್ಯಾಗರಾಜರಂತಹ ಅತೀಂದ್ರಿಯ ಕವಿಗಳಿಗೆ ಸ್ಫೂರ್ತಿಯಾಗಿದ್ದರು. ಅವರು ಪ್ರಕೃತಿ ಮತ್ತು ಅದರ ಸಂಪನ್ಮೂಲಗಳಾದ ನೀರು, ಗಾಳಿ, ಮಣ್ಣು, ಮರ ಇತ್ಯಾದಿಗಳನ್ನು ಪವಿತ್ರ ಮತ್ತು ಮಾಲಿನ್ಯದಿಂದ ರಕ್ಷಿಸಬೇಕು ಎಂಬ ಪರಿಕಲ್ಪನೆಯನ್ನು ಪ್ರಾರಂಭಿಸಿದರು. ಅವರು 9 ಗ್ರಂಥಗಳನ್ನು ಬರೆದಿದ್ದಾರೆ. ನವರತ್ನಗಳು ಅವು: ವೇದಾರ್ಥ ಪ್ರಕಾಶ, ಶ್ರೀಭಾಷ್ಯ, ಗೀತಾಭಾಷ್ಯ, ವೇದಾಂತ ದೀಪ, ವೇದಾಂತ ಸಾರ, ಶರಣಾಗತಿ ಗದ್ಯ, ಶ್ರೀರಂಗ ಗದ್ಯ, ಶ್ರೀ ವೈಕುಂಠ ಗದ್ಯ, ನಿತ್ಯ ಗ್ರಂಥ. ರಾಮಾನುಜರ ವೈಷ್ಣವ ಪಂಥದ ಪ್ರಚಾರವನ್ನು ಸಹಿಸದ ಚೋಳರಾಜನು ರಾಮಾನುಜರನ್ನು ಮತ್ತು ಅವರ ಶಿಷ್ಯರಿಗೆ ಕಿರುಕುಳ ನೀಡಿದನು. ರಾಮಾನುಜಾಚಾರ್ಯರು ಕರ್ನಾಟಕಕ್ಕೆ ಓಡಿ ಹೋದರು. ಇಲ್ಲಿ ಅವರು ಹೊಯ್ಸಳ ದೊರೆ ವಿಷ್ಣುವರ್ಧನ ಆಶ್ರಯದಲ್ಲಿ 14 ವರ್ಷಗಳ ಕಾಲ ಮೇಲಕೋಟೆಯಲ್ಲಿ ನೆಲೆಸಿದರು ಮತ್ತು ವೈಷ್ಣವ ಧರ್ಮವನ್ನು ಪ್ರಚಾರ ಮಾಡಿದರು ಮತ್ತು ಕರ್ನಾಟಕದಲ್ಲಿ ಭಕ್ತಿ ಪಂಥದ ಚಳುವಳಿಯನ್ನು ಪ್ರಾರಂಭಿಸಿದರು. ವಿಷ್ಣುವರ್ಧನನ ವೈಷ್ಣವನಾದನು ಮತ್ತು ಮೇಲಕೋಟೆಯಲ್ಲಿ ಯತಿರಾಜ ಮಠ ಮತ್ತು ತಿರುನಾರಾಯಣ ಪೆರುಮಾಳ್ ದೇವಾಲಯಗಳನ್ನು ನಿರ್ಮಿಸಿದರು. ಮಧ್ವಾಚಾರ್ಯರ ಬಗ್ಗೆ ನೋಡೋಣ. ಮಧ್ವಾಚಾರ್ಯ 1238ರಿಂದ 1317ರವರೆಗೆ ಜೀವಿಸಿದರು. ಇವರಿಗೆ ಪೂರ್ಣಪ್ರಜ್ಞ ಮತ್ತು ಆನಂದ ತೀರ್ಥ ಎಂದು ಕರೆಯಲ್ಪಡುವ ಇವರು ಭಾರತೀಯ ತತ್ವಜ್ಞಾನಿ, ದೇವತಾಶಾಸ್ತ್ರಜ್ಞ ಮತ್ತು ವೇದಾಂತದ ದ್ವೈತ ಸಿದ್ಧಾಂತ ಮುಖ್ಯ ಪ್ರತಿಪಾದಕರಾಗಿದ್ದರು. ಮಧ್ವಾಚಾರ್ಯರು 13ನೇ ಶತಮಾನದಲ್ಲಿ ಕರ್ನಾಟಕ ರಾಜ್ಯದ ಪಶ್ಚಿಮ ಕರಾವಳಿಯಲ್ಲಿ ಜನಿಸಿದರು. ಮಾಧ್ವ ಅವರು ತಮ್ಮ ವಾದವನ್ನು ತತ್ವವನ್ನು ಕರೆದರು. ತತ್ವವಾದ ಎಂದರೆ ವಾಸ್ತವಿಕ ದೃಷ್ಟಿಕೋನದಿಂದ ವಾದಗಳು. ಅವರು ವಿಷ್ಣುವನ್ನು ಸರ್ವೋತ್ತಮ ಎಂದು ಪರಿಗಣಿಸಿದ್ದರು. ಅವರು ಶಿವ ಮತ್ತು ಇತರ ದೇವತೆಗಳನ್ನು ವಿರೋಧಿಸಲಿಲ್ಲ, ಆದರೆ ಅವರನ್ನು ಕೆಳಮಟ್ಟದ ದೇವರುಗಳೆಂದು ಪರಿಗಣಿಸಿದರು. ಏಕೆಂದರೆ ಜಗತ್ತು ಭ್ರಮೆಯಲ್ಲ ನಿಜ ಎಂದು ಹೇಳಿದರು. ಪರಮಾತ್ಮ ಸ್ವತಂತ್ರ ಮತ್ತು ಜಗತ್ತು ಅವಲಂಬಿತವಾಗಿದೆ, ಏಕೆಂದರೆ ಅದು ಬ್ರಹ್ಮನ ಸೃಷ್ಟಿಯಾಗಿದೆ. ಇದನ್ನು ಅವರು ಪಂಚಭೇದ ಎಂದು ವಿವರಿಸಿದರು. ದೇವರು ಮತ್ತು ಮನುಷ್ಯ ಅಂದರೆ ಪರಮಾತ್ಮ ಮತ್ತು ಜೀವಾತ್ಮ, ದೇವರು ಮತ್ತು ಜಡ, ಜೀವಾತ್ಮ ಮತ್ತು ಜಡ, ಒಂದು ಆತ್ಮ ಮತ್ತು ಇನ್ನೊಂದು, ಹೀಗೆ ಅವರು ಹೇಳುತ್ತಾ ಬಂದರು. 30ಕ್ಕೆ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಬ್ರಹ್ಮಸೂತ್ರ ಭಾಷ್ಯ, ಗೀತಾಭಾಷ್ಯ, ಋಗ್ಭಾಷ್ಯ, ವಿಷ್ಣುತತ್ವ ನಿರ್ಣಯ, ಉಪಾಧಿ ಖಂಡನ, ಮಹಾಭಾರತ ತಾತ್ಪರ್ಯ ನಿರ್ಣಯ ಇವುಗಳೆಲ್ಲ ಇವರು ಬರೆದ ಕೃತಿಗಳಾಗಿವೆ. ಮಧ್ವರ ನವರತ್ನಗಳೆಂಬ 9 ಉಪದೇಶಗಳಿವೆ. ಮಧ್ವರು ಬೋಧಿಸಿದ ನವರತ್ನ ಬೋಧನೆಗಳು ಹೀಗಿವೆ. ಹರಿಯೇ ಪರಬ್ರಹ್ಮ, ಜಗತ್ತು ಸತ್ಯ, ಜೀವಾತ್ಮ ಪರಮಾತ್ಮಗಳ ನಡುವೆ ವ್ಯತ್ಯಾಸವಿದೆ, ಅವರಲ್ಲಿ ನೀಚ ಮನೋಭಾವವಿದೆ, ಜೀವಾತ್ಮರು ಪರಮಾತ್ಮನ ಸೇವಕರು, ಮುಕ್ತಿಗೆ ಭಕ್ತಿ ಅಗತ್ಯ, ಜೀವಾತ್ಮ ಮತ್ತು ಪರಮಾತ್ಮ ಎಂಬ ತಾರತಮ್ಯವಿದೆ, ಸುಖವನ್ನು ಅನುಭವಿಸಿದ ಮುಕ್ತಿ, ಪ್ರತ್ಯಕ್ಷ ಅನುಮಾನ, ಆಗಮಗಳು ಮತ್ತು 3 ಪದವಿಗಳು. ಶ್ರೀಹರಿಯು ಎಲ್ಲ ವೇದಗಳಲ್ಲಿ ವಿವರಿಸಿರುವ ಮುಖ್ಯ ದೇವತೆಯಾಗಿದ್ದಾನೆ ಎಂಬ ಭಾವನೆಯನ್ನು ವ್ಯಕ್ತಪಡಿಸುತ್ತಾರೆ.
ಧನ್ಯವಾದಗಳು ಆತ್ಮೀಯರೇ. ತಾವು ಮನನ ಮಾಡಿಕೊಳ್ಳಿ, ಬೇರೆಯವ್ರಿಗೆ ಶೇರ್ ಮಾಡಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.